ಏನಾದರೂ ನೋಟಿಸ್ ಏನಾದರೂ ಬಂದಿದೆಯಾ ಸರ್ ನಿಮಗೆ?
ನೋಟಿಸ್ ಕೊಡಿ, ನಿಮಗೆ ನೋಟಿಸ್ ಕೊಡಿ.
ಶಾಸಕರಿಗೆ
ನಾನು ನೋಟಿಸ್ ಬಂದಿದೆ, ನೋಟಿಸ್ ಉತ್ತರನೂ ಕೊಟ್ಟಿದ್ದೀನಿ.
ಏನು ಉತ್ತರ ಕೊಟ್ಟಿಲ್ಲ?
ಅಲ್ಲ ಅಲ್ಲ ಉತ್ತರ ಏನು ಕೊಟ್ಟಿದ್ದೀವಿ ಅಂದರೆ, ನಾವು ಏನು ಮಾತಾಡಿದ್ದೀವಿ ಅದರಿಂದ ನಾವೇನು ವಾಪಸ್ ಹೋಗಿಲ್ಲ.
ಕೊಡೋದು ಕೊಡಿ ಅಂದ್ರೆ.
ನಮ್ಮ ಮಾತಿಗೆ ಕಟಿಬದ್ಧರಾಗಿರ್ತೀವಿ. ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಆದಂಥ ಮ್ಯಾಚ್ ಫಿಕ್ಸಿಂಗ್, ಹೊಂದಾಣಿಕೆ ರಾಜಕೀಯ, ಅದನ್ನು ಇಂದು ಪ್ರತಿಭಟಿಸಿದ್ದೀನಿ, ಈಗೂ ಪ್ರತಿಭಟಿಸ್ತೀನಿ, ಮುಂದೂ ಪ್ರತಿಭಟಿಸ್ತೀನಿ. ಆ ವಿಚಾರದಲ್ಲಿ ರಾಜಿ ಪ್ರಶ್ನೆ ಇಲ್ಲ. ಇವತ್ತು ಇನ್ನೊಂದು ಅತಿ ಮುಖ್ಯವಾದ್ದು, ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ದಾವಣಗೆರೆ ವಿಶ್ವವಿದ್ಯಾನಿಲಯ ನಮ್ಮ ಪಕ್ಷದ ಹಿರಿಯ ನಾಯಕರಿಗೆ ಗೌರವ ಡಾಕ್ಟ್ರೇಟ್ ನೀಡೋದ್ರ ಮೂಲಕ ನಾವು ವಿರೋಧ ಪಕ್ಷದವ್ರಿಗೂ ಕೂಡ ಒಂದು ಗುರುತಿಸಿ ಅವ್ರಿಗೆ ಗೌರವ ಸ್ಥಾನ ಕೊಡ್ತೀವಿ ಅಂತೇಳಿ ಏನು ಇವತ್ತು ದಾವಣಗೆರೆ ವಿಶ್ವವಿದ್ಯಾನಿಲಯ ಮತ್ತು ಸರ್ಕಾರ ಮಾಡಿದೆ. ನಾವು ಅವರಿಗೆ ನಾವು ಧನ್ಯವಾದ, ಕೃತಜ್ಞತೆಯನ್ನು ಕೂಡ ಈ ಸಂದರ್ಭದಲ್ಲಿ ಅರ್ಪಿಸ್ತೇವೆ.
Fixing in police also.